4ನೇ ತಾರೀಕು ನಡಿಬೇಕಾಗಿತ್ತು. ಮಾನ್ಯ ಮುಖ್ಯಮಂತ್ರಿಗಳಿಗೆ ಸ್ವಲ್ಪ ಕಾಲ್ದು ಸ್ಪ್ರೈನ್ ಆಗಿದೆ ಅಂದ್ರೆ ಇವತ್ತಿಟ್ಟಿದ್ದಾರೆ. ಅದು ಇವತ್ತೆಲ್ಲ ಡಿಪಾರ್ಟ್ಮೆಂಟ್ ಕೂಡ ಸುಮಾರು 8-9 ಡಿಪಾರ್ಟ್ಮೆಂಟ್ ಇಟ್ಕೊಂಡಿರ್ತಾರೆ ಬಜೆಟ್ ರಿವ್ಯೂಸ್. ಸೊ ನಾವು ಏನ್ ಪರ್ಫಾರ್ಮೆನ್ಸ್ ಮಾಡಿದೀವಿ, ನಾವು ಯಾವ ರೀತಿ ಖರ್ಚು ಮಾಡಿದೀವಿ ಮತ್ತೆ ಯಾವ ರೀತಿ ಮುಂದೆ ತಗೊಂಡು ಹೋಗ್ಬೇಕು ಅಂತಕ್ಕಂಥದ್ದು ವಿಚಾರದ ಮೇಲೆ ಮಾಡ್ತಾರೆ. ನಾವಾಗ್ಲೇ ಎಲ್ಲ ಕುತ್ಕೊಂಡು ನಮ್ಮ ಇಲಾಖೆಯಲ್ಲಿ ಸುಮಾರಷ್ಟು ಒಂದು 8-10 ಮೀಟಿಂಗ್ಸ್ ಮಾಡಿದೀವಿ. ಯಾಕಂದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಒಂದು ಹಂತಕ್ಕೆ ಮಾಡಿದೀವಿ. ಎಲ್ಲದನ್ನೂ ಸೊಲ್ಯೂಷನ್ ಮಾಡ್ಬಿಟ್ವಿ ಅಂತ ಹೇಳಿಲ್ಲ. ಸಮಸ್ಯೆಗಳನ್ನ ಒಂದ್ ಕಡೆ ಪರಿಹಾರ ಮಾಡೋದು ಮತ್ತೆ ಆನ್ ಗೋಯಿಂಗ್ ಪ್ರಾಜೆಕ್ಟ್ಸ್ ನ ಮಕ್ಕಳಿಗೆ ಹತ್ರ ಆಗ್ತದೆ. ಯಾಕಂದ್ರೆ ನೀಟು ಮತ್ತೆ LKG UKG ಶುರು ಮಾಡಿರೋದು, ಮತ್ತೆ ಕಲಿಕೆಯಲ್ಲಿ ಸ್ವಲ್ಪ ಬಲವರ್ಧನೆ ಕೊಡ್ತಕ್ಕಂಥದ್ದು, ಮತ್ತೆ ಕೆಲವು ಈಗ ಗಾಂಧಿ ಭಾರತ ಅಂತ ಹೇಳಿದೆ, ಅದರಲ್ಲಿ ನಾವು ಕೆಲವು ಸ್ಟೆಪ್ಸ್ ನ ತಗೊಂಡಿದೀವಿ. ನಮ್ಮ ಮಕ್ಕಳಿಗೆ ಒಳ್ಳೆ ನಾವು ಮನುಜರು ಅಂತಕ್ಕಂಥದ್ದು ವಿಚಾರದ ಮೇಲೆ, ಮತ್ತೆ ಕಲಿಕೆಗೆ ಅವರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಟೀಚರ್ ಶಾರ್ಟೇಜ್ ಇದೆ, ಅದನ್ನು ತುಂಬತಕ್ಕಂಥದ್ದು, ಗೆಸ್ಟ್ ಟೀಚರ್ಸಿಗೆ ಶಾರ್ಟೇಜ್ ಇದು ಕಮ್ಮಿ ಅವರಿಗೆ ಸ್ಯಾಲ್ರಿ ಕೊಡ್ತಕ್ಕಂಥದ್ದು, ಇದನ್ನು ಕೂಡ ಹೆಚ್ಚಳ ಮಾಡೋದು, ಬಿಸಿ ಊಟ ಅವರಿಗೂ ಕೂಡ ಹೆಚ್ಚಳ ಮಾಡ್ತಕ್ಕಂಥದ್ದು, ಇದೆಲ್ಲದೂ ಕೂಡ ವಿಚಾರ ಇದೆ. ಒಳ್ಳೆ ರೀತಿಯಲ್ಲಿ ನನಗೆ ಏನು ತೊಂದರೆ ಏನಿಲ್ಲ ಅಂತ ಹೇಳಿ, ಬಟ್ ಮಾನ್ಯ ಮುಖ್ಯಮಂತ್ರಿಗಳು ಒಳ್ಳೆ ರೀತಿಯಲ್ಲಿ ಸಹಕಾರ ಮಾಡ್ತಾರೆ.
ಸರ್, ಬಜೆಟ್ ಅಲ್ಲಿ ಈ ಜಿಲ್ಲೆಯಲ್ಲಿ ಏನ್ ನಿರೀಕ್ಷೆ ಮಾಡ್ಬೋದು ಸರ್ ಈ ಬಜೆಟ್ ಅಲ್ಲಿ?
ಜಿಲ್ಲೆಯಿಂದನೂ ಕೂಡ ನಾನು ಕೆಲವು ವಿಚಾರಗಳನ್ನ ಮುಂದೆ ಇಟ್ಟಿದ್ದೀನಿ, ಅದನ್ನ ನೋಡೋಣ, ಅವ್ರ ಜೊತೆಗೆ ಚರ್ಚೆ ಮಾಡಿ. ಅದು ಇವತ್ತು ಇಲ್ಲ, ಬಜೆಟ್ ಅಲ್ಲಿ ಇವತ್ತು ಮಾಡೋದು ನಾವು ಇಲಾಖೆ ವತಿಯಿಂದ.
ಪ್ರಮುಖವಾಗಿ ಯಾವ್ದು ಅಲ್ಲ, ನಿಮ್ಮ ಈ ಜಿಲ್ಲೆಗೆ ಪ್ರಪೋಸಲ್
ಕೆಲವು ನೀರಾವರಿಗಳ ಯೋಜನೆಗಳನ್ನ ಇನ್ನೂ ಒಂದಿಷ್ಟು ಬ್ಯಾಲೆನ್ಸ್ ಇದಾವೆ, ಅದನ್ನ ಫಿನಿಶ್ ಮಾಡಬೇಕಾಗ್ತದೆ. ಅಡ್ಮಿನಿಸ್ಟ್ರೇಟಿವ್ ಸಿಸ್ಟಮ್ ಅಲ್ಲಿ DC ಅವರ ಆಫೀಸು ಮತ್ತೆ CEO office, ಮೊನ್ನೆ ನಾನು ನಿಮಗೆ ಹೇಳಿದೆ, ನಿಮಗೆ ಸ್ವಲ್ಪ ಬೇರೆ ರೀತಿಯಲ್ಲಿ ಜಾಗನೂ ಇರೋದ್ರಿಂದ ಮಾಡಬೇಕಾಗ್ತದೆ. ಇಲ್ಲಿ ಮೆಗನ್ ಹಾಸ್ಪಿಟಲ್ ಅಲ್ಲಿ ಏನಾಗಿದೆ, ಸಿಮ್ಸಿಗೆ ಕೊಟ್ಟ ಮೇಲೆ ಇಲ್ಲಿ ಹಾಸ್ಪಿಟಲ್ ಕಂಟ್ರೋಲ್ ಸ್ವಲ್ಪ ವೇರಿಯೇಷನ್ ಆಗಿದೆ. ನಾನೆಲ್ಲ ಚೆಕ್ ಮಾಡಿ ರಿವ್ಯೂ ಎಲ್ಲ ಮಾಡಿದಾಗ ಅಲ್ಲಿ ಕೋಆರ್ಡಿನೇಷನ್ ಬರ್ತಾ ಇಲ್ಲ. ಕಂಟ್ರೋಲು ಸಿಮ್ಸ್, ಹಾಸ್ಪಿಟಲ್ ಡಿಸ್ಟ್ರಿಕ್ಟ್, ಆ ತರ ವರ್ಕ್ ಆಗಲ್ಲ ಅಲ್ಲಿ. ಅದಕ್ಕೆ ನಾವೇನಾದ್ರು ಬೇರೆ ಮಾಡ್ತಕ್ಕಂಥದ್ದು ಮತ್ತೆ ಅದಕ್ಕೆ ಬೇರೆ ವೇದಿಕೆ ಏನಾದ್ರು ಸರಿ ಮಾಡಬಹುದಾ ಅಂತಕ್ಕಂಥದ್ದು ವ್ಯವಸ್ಥೆಯನ್ನ, ಅಲ್ಲ, ನಾನು ಅದನ್ನ ಹೆಂಗ್ ವರ್ಕೌಟ್ ಮಾಡ್ಬೇಕಂತ ನಾನು ಅವರಿಗೆ ಮಾತಾಡಿ ದಿನೇಶ್ ಗುಂಡೂರಾವ್ ಅವ್ರಿಗೂ ಕೂಡ ಮಾತಾಡಿದ್ದೀನಿ.
ಇನ್ನೊಂದು ಜಿಲ್ಲಾ ಆಸ್ಪತ್ರೆಯನ್ನ ಸ್ಯಾಂಕ್ಷನ್ ಮಾಡ್ಬೇಕು.
ದಿನೇಶ್ ಗುಂಡೂರಾವ್ ಆ ತರ ಮಾಡ್ಬೇಕು ಅಂದ್ರೆ ಮದು ದೊಡ್ಡ ಮಟ್ಟದಲ್ಲಿ ಜಾಗ ಬೇಕಾಗುತ್ತೆ, ಬೇರೆ ಬೇರೆ ರೀತಿಯಲ್ಲೆಲ್ಲ ನಿಮಗೆ ಅನುಕೂಲ ಇದೆಯಾ ನೋಡಿ ಅಂತ ಹೇಳಿ ಅದನ್ನ ನಾನಾಗ್ಲೇ ಕೆಲವು ಪ್ರಪೋಸಲ್ಸ್ ಕೊಟ್ಟಿದ್ದೀನಿ. ಅದನ್ನ ನಾನು ಗ್ಯಾರಂಟಿ ಅಂತ ಹೇಳೋದಕ್ಕಾಗೋದಿಲ್ಲ. ಇಲ್ಲಾಂದ್ರೆ ಈಗಿರೋದು, ಯಾಕಂದ್ರೆ ಮೆಗನ್ ಹಾಸ್ಪಿಟಲ್ ಬಂಗಾರಪ್ಪಾಜಿಯವರು ಶುರು ಮಾಡಿದ್ರು, ಇವತ್ತು ಒಳ್ಳೆ ಅನುಕೂಲ ಆಗ್ತದೆ. ಈ ಕಾಲೇಜ್ ಬಂದಿರೋದ್ರಿಂದ ಅಲ್ಲೇ ಅಫಿಲಿಯೇಷನ್ ಕೊಟ್ಟ ತಕ್ಷಣ ಇಲ್ಲಿ ತೊಂದರೆ ಆಗಿರೋದ್ರಿಂದ ಅದನ್ನ ಯಾವ ರೀತಿ ನಾವು ತರಬೇಕಾಗತ್ತೆ ಅನ್ನೋದನ್ನ ನಾವು ನೋಡ್ಬೇಕಾಗ್ತದೆ. ಮತ್ತೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಹೈಯೆಸ್ಟ್ ಶರಾವತಿ ವತಿಯಿಂದ ನಾವು ಹೈಯೆಸ್ಟ್ ಪವರ್ ಜನರೇಷನ್ ಮಾಡ್ತಾ ಇದೀವಿ. ಪವರ್ ಜನರೇಷನ್ ಹೈಯೆಸ್ಟ್ ಮಾಡಿದಾಗ ಪವರ್ ಕನ್ಸಂಪ್ಷನ್ ಫೆಸಿಲಿಟಿ ನಮ್ಮ ರೈತರಿಗೆ ಜಾಸ್ತಿ ಇರಬೇಕು. ಬಂಗಾರಪ್ಪಾಜಿ ಅವ್ರು ಏನ್ ಮಾಡಿದ್ರು, ಅವಾಗ ಕಾರವಾರದಲ್ಲಿ ಇತ್ತು, ಕಾರವಾರದಲ್ಲಿ 24 hours no power cut ಅಂತ ಮಾಡ್ಬಿಟ್ಟಿದ್ರು. ಈಗ ಪವರ್ ಕಟ್ ಮಾಡಬೇಕಾಗತ್ತೆ. ಬಟ್ ಇಲ್ಲಿ ಅಡ್ವಾಂಟೇಜ್ ನಮ್ಮ ರೈತರಿಗೆ ಜಾಸ್ತಿ ಕೊಡಬೇಕು ಅಂತಕ್ಕಂಥದ್ದು ಆ ವಿಚಾರಗಳಿದಾವೆ. ಮತ್ತೆ ಸ್ವಲ್ಪ ಈ ರೈತರ ಜಮೀನಿನ ಬಗ್ಗೆ ಏನು ಇತ್ಯರ್ಥ ಆಗ್ತಕ್ಕಂಥದ್ದು ಕೆಲವು ಕಾನೂನು, ಅದು ಬಜೆಟಿಗೆ ಬರಲಿಲ್ಲ ಅಂದ್ರೂ ಕೂಡ ಕೆಲವು ಘೋಷಣೆ ಏನಾದ್ರು ಮಾಡಕ್ ಆಗುತ್ತಾ ಅಂತಕ್ಕಂಥದ್ದನ್ನ ರೆವಿನ್ಯೂ ಡಿಪಾರ್ಟ್ಮೆಂಟ್ ಜೊತೆಗೆ ಮಾತಾಡಿಕೊಂಡು ಮಾಡ್ತಕ್ಕಂಥದ್ದು ನಾವು ಮಾಡ್ತಾ ಇದೀವಿ. ಆಮೇಲೆ ನೈಟ್ ಲ್ಯಾಂಡಿಂಗ್ದು ಬೇರೆಯವ್ರು ಮಾತಾಡ್ತಾರೆ, ಹೋಗಿ ಮಾತಾಡ್ಬಿಡಿದೀವಿ, ಮಾತಾಡಿದೀವಿ. ದುಡ್ಡು ಕೊಡೋರು ಯಾರು? ರಾಜ್ಯ ಸರ್ಕಾರದವರು. ನಾವು ನೀವು ಬೆವರು ಸುರಿಸಿ ಕಳಿತಕ್ಕಂಥವ್ರು. ಬರೀ ಪುಕ್ಷಡೆ ಭಾಷಣ ಮಾಡ್ಕೊಂಡು ಹೇಳಿಕೆಗಳನ್ನ ಮಾತ್ರ ಕೊಡ್ತಾರೆ, ಅಲ್ಲಿ ಏನಕ್ಕೂ ಕೊಟ್ಟಿಲ್ಲ ಅವರು ದುಡ್ಡು. ಸೊ ಅದನ್ನ ಹಂತದಲ್ಲಿ ಇದೆ, ನಾವು ಎಲ್ಲಿ ಕೆಲಸ ಮಾಡಬೇಕು ಅದು ಮಾಡ್ತಕ್ಕಂಥದ್ದನ್ನ ನಾವು ಮಾಡ್ತಕ್ಕಂಥ ಕೆಲಸ.
ಸರ್, ಆಮೇಲೆ VSL ಕಾರ್ಖಾನೆಗೆ ಸಂಬಂಧಪಟ್ಟಂಗೆ ಸರ್,
ಜೊತೆ ಅಂದ್ರೆ
VS
ಇದು ಅಲ್ಲ, HD ಕುಮಾರಸ್ವಾಮಿಗೆ ರಾಜ್ಯ ಸರ್ಕಾರದಿಂದ ಪ್ರಸ್ತಾವನೆನೇ ಕೊಟ್ಟಿಲ್ಲ. ಆಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವರು ಒಂದ್ಸಲ ಹೋಗಿ ಭೇಟಿಯಾಗಿ ಮಾತಾಡಿಲ್ಲ ಅಂತ ಹೇಳಿ
HD ಕುಮಾರಸ್ವಾಮಿ ಅವರು MP ಚುನಾವಣೆ ಆದ್ಮೇಲೆ ನಿಮಗೇನಂತ ಮಾತಾಡ್ಕೊಟ್ಟಿದ್ರು? ಯಾರು ಇನ್ವೈಟ್ ಮಾಡಿದ್ರಂತ? ಈ ರಾಜ್ಯವನ್ನು ಆಳಿರ್ತಕ್ಕಂಥವ್ರು ತಾನೆ, ಜವಾಬ್ದಾರಿ ಅವ್ರಿಗೆ ಕೊಟ್ಟಿದಾರ ತಾನೆ, ಅದನ್ನೇನ್ ನಾವು ಹೋಗೇ ಕೇಳ್ಬೇಕಾ? ತೆಲಂಗಾಣಗೆ ಮತ್ತೆ ತೆಲಂಗಾಣ ಅಲ್ಲ, ಎಲ್ಲ ಆಂಧ್ರ ಪ್ರದೇಶಿಗೆ 6,000 7,000 ಕೋಟಿ ಕೊಡ್ತೀರಾ? ಇದ್ರ ಬಗ್ಗೆ ಮಾತು ಹೇಳಿದ್ರಿ, ನೀವ್ ಇಲ್ಲೇ ಬಂದು ಹೇಳಿದ್ದು. ಯಾರು ಬಂದು ಮಾತಾಡಿದ್ರೆ ಮಾತಾಡ್ಬೇಕಂತ ಯಾರಿಗಾದ್ರು? ನನಗೆ ಮಾತಾಡಿದ್ಮೇಲೆ ನಾನು ಕೆಲಸ ಮಾಡ್ತೀನ? ಮಾನ್ಯ ಮುಖ್ಯಮಂತ್ರಿಗಳು ಫ್ರೀ ಕರೆಂಟು ಗ್ಯಾರಂಟಿ ಎಲ್ಲ ನಾವು ಮಾತು ಕೊಟ್ಟಿದೀವಿ, ನಾವು ಮಾಡ್ತಾ ಇದೀವಿ. ಕುಮಾರಸ್ವಾಮಿ ಶಿವಮೊಗ್ಗಕ್ಕೆ ಬಂದು ಭದ್ರಾವತಿಯಲ್ಲಿ ಮಾತು ಕೊಟ್ಟಿದ್ದಾರೆ, ಮರ್ಯಾದೆಯಿಂದ ಮಾಡ್ಬೇಕಾಗತ್ತೆ. ಇಷ್ಟೇ ನಾವು ಕೇಳ್ಕೊಳ್ಳೋದು. ಇಲ್ಲಿ ಬಂದು ಹೇಳೋದು ಸರ್ಕಾರ ಏನು ಅವ್ರ ಮನೆ ಕಾಯಕ್ಕಾಗತ್ತಾ? ಯಾರು ಹೇಳಿದ್ದು? VSL ಯಾರಿಗ್ ಬರ್ತದ್ರಿ? ನಾವೇನ್ ಕೊಡ್ಬೇಕು? ಲ್ಯಾಂಡ್ ಕೊಡ್ಬೇಕು. ಲ್ಯಾಂಡ್ ಕೊಟ್ಟಿದ್ವಲ್ಲ ಮೈನಿಂಗಿಗೆ, ಉಪಯೋಗ ಮಾಡ್ಕೊಳ್ಳೋದು ಎಲ್ ಮಾಡಿದೀರಾ ನೀವು?
ಕ್ಲಿಯರೆನ್ಸ್ ಆಗಿಲ್ಲ ಸರ್ ಅದು.
ಅಲ್ಲ, ಅದನ್ನ ಕ್ಲಿಯರೆನ್ಸ್ ಆಗದ ಅವ್ರು ದುಡ್ಡು ಕೊಟ್ರೆ ತಾನೇ ಮುಂದೆ ನಾವು ಮುಂದುವರ್ಸೋದಕ್ಕೆ.
ನೀವುಗಳು ಪ್ರಸ್ತಾಪ ಕೊಟ್ಟಿಲ್ಲ, ಪತ್ರ ಬರ್ದಿಲ್ಲ ಅನ್ನೋದು.
ಅಲ್ಲ ರೀ, ಕರೀದೆ ಬಂದು ಇಲ್ಲೇ ಹೇಳಿಕೆ ಕೊಟ್ಟು ಹೋದ್ರಲ್ಲ, ಯಾರು ಕರೀತಾರೆ? ಏನ್ ಮಾತಾಡ್ತಾ ಇದೀರಾ ನೀವು? ಎಲ್ಲದಕ್ಕೂ ನೀವು ಕರಿಬೇಕು, ನೀವು ಹೇಳಿಕೆ ಕೊಡ್ಬೇಕು ಅಂತಕ್ಕಂಥದ್ದು ಅಂತೇಳಿ. ಯಾಕೆ ಇಲ್ಲಿ MP ಕುತ್ಕೊಂಡು ಅವ್ರ ಜೊತೆ ಹೋಗಿದ್ರಲ್ಲ, ಏನ್ ಮಾಡ್ತಾ ಇದ್ರಂತೆ? ಶರಾವತಿ ಸಂತ್ರಸ್ತರು ಎಲ್ಲ ಚೆನ್ನಾಗಿ ಮೂವ್ ಆದ್ಮೇಲೆ ಇಲ್ಲಿ ಬಂದ್ಬಿಟ್ಟು ನಾವ್ ಮಾಡಿದ್ವಿ ನಾವ್ ಮಾಡಿದ್ವಿ ಅದು ಹೇಳ್ಕೊಂಡು ಹೋಗ್ಲಿ ತಗೊಳ್ಳಿ, ಜನರು ನೋಡ್ತಾರೆ, ಅದೇನ್ ಬೇರೆ. ಬಟ್ ಕುಮಾರಸ್ವಾಮಿ ಅವರು ಇಲ್ಲಿ ಬಂದು ಚುನಾವಣೆ ಆದ್ಮೇಲೆ ನನ್ ಜವಾಬ್ದಾರಿ ಅಂತ ಹೇಳಿದ ಮೇಲೆ ಜವಾಬ್ದಾರಿ ತಗೊಳ್ಬೇಕಲ್ವಾ? ಕುಮಾರಸ್ವಾಮಿ ಅವರು ಎಲ್ಲಿ ತಗೊಂಡಿದ್ದಾರೆ ಜವಾಬ್ದಾರಿಯನ್ನ? ರಾಜ್ಯಕ್ಕೆ ಮೋಸ ಮಾಡ್ದಂಗಲ್ಲ, ಎರಡ್ ಸತಿ ಮುಖ್ಯಮಂತ್ರಿಗಳಾಗಿದ್ದಾರೆ. ಇಂಡಸ್ಟ್ರಿ ಮಿನಿಸ್ಟರ್ ಆದ್ಮೇಲೆ ಅವರೇ ಬಂದಿರೋದ್ರಿ. ಯಾರು ನಾವ್ಯಾರು ಕರೆದಿದ್ವ? ಇಲ್ಲಲ್ಲ, ಸಂಸದರು ಕರೆದ್ರು ತಾನೆ. ನಾವು ಗೆದ್ದಾಯ್ತು ಖುಷಿಗೆ ನಾವು ಪುನಶ್ಚೇತನ ಮಾಡ್ತೀವಿ ಅಂತ. ಏನ್ ಪುನಶ್ಚೇತನ ಮಾಡ್ತೀರಿ? ಅದನ್ನ ಹರಾಜು ಮಾಡಕ್ ಹೊರಟಿದಾರೆ ಅಷ್ಟೇ.
ಸರ್, ಇದೇ ಕುಮಾರಸ್ವಾಮಿ ಅವರು 2028ಕ್ಕೆ ಕಾಂಗ್ರೆಸ್ ಆಡಳಿತ ಅಂತ್ಯ ಆಗತ್ತೆ ಅಂತ ಹೇಳಿದ್ರು
ಅಲ್ಲ, ನೀವು ಭವಿಷ್ಯ ಹೇಳೋರು ನಮ್ಮ ರಾಜ್ಯದಲ್ಲಿ ಆ ವಿರೋಧ ಪಕ್ಷದೊಳಗೆ ಒಬ್ಬರಲ್ಲ, ಬೇಕಾದಷ್ಟು ಜನರಿದ್ದಾರೆ. ಅವರೆಲ್ಲ ಬೇರೆ ಬೇರೆ ಕಡೆ ಹೋಗಿ ಕೂತ್ಕೊಂಡು ಭವಿಷ್ಯ ಹೇಳಿ. ನಮ್ಮ ಭವಿಷ್ಯ ಜನರ ಕೈಯಲ್ಲಿದೆ, ಅದು ಗ್ಯಾರಂಟಿಯಾಗಿ ನಮ್ಮ ಕೈಯಲ್ಲೇ ಇದೆ, ಅದು ಬೇರೆಯವ್ರ ಕೈಯಲ್ಲಿಲ್ಲ. ಗ್ಯಾರಂಟಿ ನಾವು ಕರೆಕ್ಟ್ ಆಗಿದೆ, ಏನ್ don't worry, ಎಲ್ಲ ಸರಿ ಇದೆ.
ಸರ್.
ಸರ್, ಬಿಜೆಪಿ ಯತ್ನಾಳು ಮತ್ತೆ ವಿಜೇಂದ್ರ ಟೀಮ್ ಡೆಲ್ಲಿ ತನಕ ಇದಾಗಿದೆ ಸರ್, ಸಮಸ್ಯೆ ಆಗಿದೆ ಒಳಜಗಳ.
ಕೆಲವು
ಈಗ ನಾನು ಅದನ್ನ ಮಾತಾಡಿ ನನ್ನ ಮೈ ಮೇಲೆ ಯಾಕೆ ರಾಡಿ ಹಾಕೋಬೇಕು? ಅವ್ರ ರಾಡಿನ ಅವ್ರು ಹಾಕೊಳ್ಳಿ. ನಮ್ಮ ಅಧಿಕಾರಾವಧಿಯಲ್ಲಿ ನಾವೇನು ಕೆಲಸ ಮಾಡ್ಬೇಕು ಅದು ಮಾಡ್ಬೇಕಾಗತ್ತೆ. ಮಾನ್ಯ ನಮ್ಮ ಪಕ್ಷದ ಬಗ್ಗೆ ಇಂಥ ವಿಚಾರಗಳ ಬಗ್ಗೆ ಖಾರ್ಗೆ ಅವ್ರು ಕ್ಲೀನ್ ಆಗಿ ಹೇಳಿದ್ರೆ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ ಅಂತ. ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೋದು ಒಳ್ಳೇದು.
ಸರ್, ಕೆಲವು ಶಾಲೆಗಳಲ್ಲಿ ಫೀಸ್ ಕೊಟ್ಟಿಲ್ಲ ಅಂತ ಹೇಳಿ ಮಕ್ಕಳಿಗೆ ಹೊರಡೆ ಇಟ್ಟಿದ್ದಾರೆ ಸರ್. ಮಕ್ಕಳಿಗೆ ಹೊರಡೆ ಇಟ್ಟಿದ್ದಾರೆ ಸರ್ ನಿನ್ನೆ.
ಸರ್, ಸಿಗಂದೂರು ಸೇತುವೆ ಬಗ್ಗೆ ಸರ್, ಸಿಗಂದೂರು ಸೇತುವೆ ಬಗ್ಗೆ ಸರ್, ಸಿಗಂದೂರದು ಅಲ್ಲಿ ಕೆಳಗಡೆ ವರ್ಕ್ ಮಾಡ್ತಾರಲ್ಲ ಈಗ, ಅವ್ರದ್ದೇನು ಸೇತುವೆ ಆದ್ರೆ ಅವ್ರ ಕತೆ ಏನು ಅಂತ ಅಂದ್ರೆ.
ನೋಡೋಣ, ಅದನ್ನ ಮನವಿ ಕೊಟ್ಟಿದ್ದಾರೆ, ಮಾತಾಡ.